ನಮಸ್ತೆ, ನಾನು ಈಗ ನವರಾತ್ರಿ ಉಪವಾಸ ಸಂಬಂಧ ಒಂದು ಡಿಶ್ ಮಾಡಿ ತೋರ್ಸಾಕತ್ತೀನಿ. ಹಿಂಗೂ ಮಾಡ್ಬೋದು, ಇದನ್ನು ಒಂದು ಡಿಶ್ ಆಗ್ತೈತಿ ಉಪವಾಸ ಸಂಬಂಧ. ಯಾರು ನಿರಾಹಾರ ಇರ್ತಾರ ಅಂಥವ್ರ, ಹಾಲು ಹಣ್ಣು ತಿಂದಿರೋ ಇರ್ತಾರ ಅಂಥವ್ರಿಗೆ ನಡಿತೈತಿ ಇದು. ಅದ್ರ ಸಲುವಾಗಿ ಒಂದು ದೊಡ್ಡ ಬೌಲ್ ತೊಗೊಂಡೇನಿ. ಇಲ್ಲಿ ನೋಡ್ರಿ, ಒಂದು ವಾಟೆ ಅಷ್ಟು ಹಾಲು ಹಾಕೊಳಕತ್ತೀನಿ. ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕೋತೀನಿ. ಬೇಕಂದ್ರೆ ಸಕ್ಕರೆ ಹಾಕೋರಿ, ಇಲ್ಲಾಂದ್ರೆ ಆರ್ಗ್ಯಾನಿಕ್ ಬೆಲ್ಲ ಅದು ಪೌಡ್ರ್ ಬರ್ತೈತಲ್ಲ ಅದನ್ನ ಹಾಕೋರಿ, ನಡಿತೈತಿ ಯಾವುದಾದ್ರೂ. ಇಲ್ಲ ನೀವು ಜೇನುತುಪ್ಪ ಹಾಕೊಂಡ್ರೂ ನಡಿತೈತಿ. ಆಮೇಲೆ ಈಗ ಏಲಕ್ಕಿ ಪುಡಿ ಹಾಕೋತೀನಿ. ಈಗ ಹೀಟ್ ಸ್ವಲ್ಪ ಜಾಸ್ತಿ ಹಾಕಿರ್ತೈತಿ ಉಪವಾಸ ಇರೋದ್ರಿಂದ, ಅದ್ರ ಸಲುವಾಗಿ ಏಲಕ್ಕಿ ಪುಡಿ ಹಾಕೋರಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋರಿ, ಸ್ವಲ್ಪ ಸಕ್ಕರೆ ಕರಗಲಿ. ನೋಡ್ರಿ, ಒಂದು 4 ಬಾಳೆಹಣ್ಣು ತೊಗೊಂಡೇನಿ, ಒಂದು ಅರ್ಧ ಅಷ್ಟು ಆ್ಯಪಲ್ ತೊಗೊಂಡೇನಿ, ಆಮೇಲೆ ಒಂದು 4 ಖರ್ಜೂರ, ಆಮೇಲೆ ಒಣ ದ್ರಾಕ್ಷಿ ತೊಗೊಂಡೇನಿ. ಮತ್ತು ನೀವು ಬೇಕಂದ್ರೆ ಯಾವ ಬೇಕಾದ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ನೋಡ್ರಿ, ಎಲ್ಲನೂ ಈ ಥರ ಸಣ್ಣಂಗೆ ಪೀಸ್ ಮಾಡಿಕೊಂಡು ಅದ್ರಾಗ ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ಮೊದಲಿಗೆ ಆ್ಯಪಲ್ ಹಾಕೋರಿ, ಆಮೇಲೆ ಖರ್ಜೂರ, ಆಮೇಲೆ ಬಾಳೆಹಣ್ಣು ಹಾಕೋರಿ, ಆಮೇಲೆ ಈ ಒಣ ದ್ರಾಕ್ಷಿ ಹಾಕೋರಿ. ನೋಡ್ರಿ, ಚಲೋ ತಂಗೆ ಸಕ್ಕರೆ ಕರಗಿಸಿ ಆಮೇಲೆ ಹಾಕೋರಿ, ಯಾಕಂದರೆ ಸ್ವಲ್ಪ ಕಪ್ಪಾಗ್ತೈತಿ. ಆದ ಕೂಡಲೇ ಇಮಿಡಿಯೇಟಾಗಿ ಇದನ್ನ ಸರ್ವ್ ಮಾಡಿಬಿಡ್ರಿ, ಇಲ್ಲಾಂದ್ರೆ ಸ್ವಲ್ಪ ಎಲ್ಲ ಹಣ್ಣನ್ನು ಕಪ್ಪಾಗ್ತಾವೆ. ಅದ್ರ ಸಲುವಾಗಿ ನೋಡ್ರಿ, ಈಗ ಇದು ಸರ್ವ್ ಮಾಡೋಕೆ ರೆಡಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. Thank you friends.